ರಾಷ್ಟ್ರ ಮತ್ತು ರಾಜ್ಯದ ಅಭಿವೃದ್ಧಿಯಲ್ಲಿ ಸಮರ್ಪಕ ಸಾರಿಗೆ ವ್ಯವಸ್ಥೆ ಪ್ರಧಾನ ಪಾತ್ರ ವಹಿಸುತ್ತದೆ. ರಸ್ತೆ, ಜನರ ಮತ್ತು ಸರಕು ಸಾಮಗ್ರಿಗಳ ಸಾಗಣೆಯಲ್ಲಿ ಸಾರಿಗೆ ವ್ಯವಸ್ಥೆಯದು ಅತ್ಯಂತ ಮಹತ್ವದ ಪಾತ್ರ. ರಸ್ತೆ, ರೈಲು, ವಾಯು ಮತ್ತು ಜಲ ಸಾರಿಗೆಯ ಅವಲಂಬನೆ ಸಾಮಾನ್ಯವಾಗಿದೆ. ರಾಜ್ಯದಿಂದ ಬೇರೆ ರಾಜ್ಯಗಳ ರಾಜಧಾನಿಗಳು ಹಾಗೂ ಇತರ ಪ್ರಮುಖ ಮಹಾನಗರಗಳ ನಡುವೆ ವೇಗದ ಸಂಪರ್ಕ ಸಾಧ್ಯವಾಗಿಸಲು ರಾಜ್ಯ ಸರ್ಕಾರ ಪ್ರಮುಖ ನಗರಗಳಲ್ಲಿ ವಿಮಾನ ನಿಲ್ದಾಣಗಳನ್ನು ನಿರ್ಮಿಸುತ್ತಿದೆ. ಇದರಿಂದ ಜನರಿಗೆ ಸಾಕಷ್ಟು ಸಮಯ ಉಳಿತಾಯವಾಗಲಿದ್ದು, ವಾಣಿಜ್ಯ ಬೆಳವಣಿಗೆಗೆ ಸಹಕಾರಿಯಾಗಲಿದೆ. ಹೈದರಾಬಾದ್ ಕರ್ನಾಟಕದ ಪ್ರಮುಖ ನಗರ ಕಲ್ಬುರ್ಗಿಯಲ್ಲಿ ನಾಗರಿಕ ವಿಮಾನ ನಿಲ್ದಾಣ ನಿರ್ಮಾಣವಾಗಬೇಕೆಂಬ ಆ ಭಾಗದ ಜನರ ದಶಕಗಳ ಬೇಡಿಕೆಯ ಈಡೇರಿಕೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಮುನ್ನುಡಿ ಬರೆದಿದೆ. ಕಲಬುರಗಿ ಸಮೀಪದ ಸೇಡಂ ರಸ್ತೆಯ ಶ್ರೀನಿವಾಸ ಸರಡಗಿ ಸಮೀಪ ಅತ್ಯಾಧುನಿಕ ಗ್ರೀನ್ಫೀಲ್ಡ್ ವಿಮಾನ ನಿಲ್ದಾಣ ನಿರ್ಮಾಣ ಕಾಮಗಾರಿ ಬಹುತೇಕ ಪೂರ್ಣಗೊಂಡಿದೆ. ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದ ತಾಂತ್ರಿಕ ನೆರವಿನೊಂದಿಗೆ ರಾಜ್ಯ ಸರ್ಕಾರದ ಲೋಕೋಪಯೋಗಿ ಇಲಾಖೆ ಈ ಸಾರ್ವಜನಿಕ ನಿಲ್ದಾಣವನ್ನು ನಿರ್ಮಿಸುತ್ತಿದೆ. ಹೈದರಾಬಾದಿನ ರೈಟ್ ಸಂಸ್ಥೆಯ ಸಲಹೆಯೊಂದಿಗೆ ಕಾಮಗಾರಿ ನಡೆಸಲು 27 ಏಪ್ರಿಲ್ 2016ರಂದು ಸರ್ಕಾರ ಅನುಮೋದನೆ ನೀಡಿತು. ಈ ಯೋಜನೆಗಾಗಿ 768.39 ಎಕರೆ ಪ್ರದೇಶದ ಅಗತ್ಯವಿದ್ದು, ಭೂಸ್ವಾಧೀನ ಮಾಡಿಕೊಳ್ಳಲಾಗಿದೆ.
ಈ ಯೋಜನೆಯನ್ನು ಸಹ 109.45 ಕೋಟಿಗೆ ಅಪ್ರೂವ್ ಮಾಡಿದ್ರು. ಮೂರನೇ ಒಂದು ಭಾಗನ HKRDB ವತಿಯಿಂದ ವಹಿಸ್ಕೊಡ್ಬೇಕು ಮತ್ತು 2/3, ಇನ್ನು ಉಳಿದದ್ದನ್ನು ಘನ ಸರ್ಕಾರನೇ ಬಳಸಬೇಕು ಅಂಥೇಳಿ ಆದೇಶ ಮಾಡ್ತದನ್ನು. ಅದೇ ರೀತಿ PWD ಅವರು 3 ಪ್ಯಾಕೇಜಾಗಿ ಅದನ್ನು ಟೆಂಡರ್ ಕರೆದ್ರು. ಮೊದಲನೇ ಪ್ಯಾಕೇಜ್ನಲ್ಲಿ ರನ್ವೇ, ಸಣ್ಣ ಪುಟ್ಟ ಕೆಲಸಗಳು. ಎರಡನೇ ಪ್ಯಾಕೇಜ್ನಲ್ಲಿ ಬಿಲ್ಡಿಂಗ್ಗಳು, ಅಂದರೆ terminal building, air traffic control building, fire fighting building, ಇನ್ನಿತರೆ ಬಿಲ್ಡಿಂಗ್ಸ್ಗಳನ್ನೆಲ್ಲ ಕಂಪ್ಲೀಟ್ ಮಾಡೋದಕ್ಕೆ ಪ್ಯಾಕೇಜ್ 2ನಲ್ಲಿ ಮಾಡಿದ್ರು. ಪ್ಯಾಕೇಜ್ 3ನಲ್ಲಿ ಮೆಕ್ಯಾನಿಕಲ್ ಎಲೆಕ್ಟ್ರಿಫಿಕೇಷನ್, ಅಂದರೆ ಈಗ ಲಗೇಜ್ ಬ್ಯಾಗದು, ಸೆಕ್ಯೂರಿಟಿ ಸಿಸ್ಟಮ್, ಇದ್ರದ್ದೆಲ್ಲ ಪ್ಯಾಕೇಜ್ 3ನಲ್ಲಿ ಮಾಡಿದ್ರು.
ಭೂಸ್ವಾಧೀನ ಪರಿಹಾರವಾಗಿ ರೈತರಿಗೆ 31.52 ಕೋಟಿ ರೂಪಾಯಿ ನೀಡಲಾಗಿದೆ. ಆರಂಭದಲ್ಲಿ ಕಾಮಗಾರಿಯನ್ನು ಎರಡು ಹಂತಗಳಾಗಿ ವಿಂಗಡಿಸಿ 109 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪೂರ್ಣಗೊಳಿಸಲು ಅಂದಾಜಿಸಲಾಗಿತ್ತು. ಆದರೆ ಕಾಮಗಾರಿಯ ಅಂದಾಜು ಮೊತ್ತ ಶೇಕಡ 15.3ರಷ್ಟು ಹೆಚ್ಚಾಗಿದ್ದು, 15.48 ಕೋಟಿ ರೂಪಾಯಿಗಳ ಮೂರನೇ ಹಂತದ ಕಾಮಗಾರಿ ಸೇರ್ಪಡೆಗೊಂಡಿದೆ. ಪರಿಷ್ಕೃತ ಅಂದಾಜು ಮೊತ್ತ 171 ಕೋಟಿ ರೂಪಾಯಿ ವೆಚ್ಚದ ವಿಮಾನ ನಿಲ್ದಾಣಕ್ಕೆ ಹೈದರಾಬಾದ್ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯಿಂದ ಶೇಕಡ 33ರಷ್ಟು ಅನುದಾನ ನೀಡಲಾಗುತ್ತದೆ. ಉಳಿದ ಹಣವನ್ನು ಮೂಲಭೂತ ಸೌಲಭ್ಯ ಅಭಿವೃದ್ಧಿ ಇಲಾಖೆಯಿಂದ ಭರಿಸುವಂತೆ ದಿನಾಂಕ 3/5/2016ರಂದು ಸೂಚಿಸಿದೆ. A320 ಮಾದರಿಯ ವಿಮಾನಗಳ ಹಾರಾಟಕ್ಕೆ ಅನುಕೂಲವಾಗುವಂತೆ ಉದ್ದದ ರನ್ವೇ ಕಾಮಗಾರಿಯನ್ನು 2017ರ ಡಿಸೆಂಬರ್ ಅಂತ್ಯಕ್ಕೆ ಪೂರ್ಣಗೊಳಿಸಲು ಉದ್ದೇಶಿಸಲಾಗಿತ್ತು. ಅದರಂತೆ ಜನವರಿ 2018ರ ಅಂತ್ಯದ ವೇಳೆಗೆ 3.275 ಕಿಲೋಮೀಟರ್ ಉದ್ದದ ರನ್ವೇ ಕಾಮಗಾರಿ ಬಹುತೇಕ ಪೂರ್ಣಗೊಂಡಿದೆ. ರನ್ವೇ ಕೊನೆಯ ಭಾಗದಲ್ಲಿ ಸೇಫ್ ಏರಿಯಾ ಎಂದು 240 ಮೀಟರ್ ರನ್ವೇ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದೆ.
ಗುಲ್ಬರ್ಗಾದಿಂದ ಸೇಡಂ ರೋಡ್ ಇದು. ಗುಲ್ಬರ್ಗಾದಿಂದ ಸುಮಾರು 18 ಕಿಲೋಮೀಟ್ರ್ನಲ್ಲಿ ಈ ಯೋಜನೆ ಇರೋದು. ಈ ಸರಡಗಿ ಕ್ರಾಸ್ ಹತ್ರ ಇಲ್ಲಿ ಮೇನ್ ಎಂಟ್ರೆನ್ಸ್ ಆಗುತ್ತೆ. ಮೇನ್ ಎಂಟ್ರೆನ್ಸಲ್ಲಿ ಟರ್ಮಿನಲ್. ಈ ಟರ್ಮಿನಲಲ್ಲಿ 100 ಜನಕ್ಕೆ ಕೆಪಾಸಿಟಿಗೆ ಪರ್ ಅವರ್ ನಾವು ಡಿಸೈನ್ ಮಾಡಿದ್ದೀವಿ. ಇದರಲ್ಲಿ ಏಪ್ರಾನ್ ಅಂದರೆ ಇಲ್ಲಿ ವಿಮಾನ ಬಂದು ಪಿಕಪ್ ಮತ್ತು ಇದು ಮಾಡ್ಕೊಳ್ಳೋದಕ್ಕೆ ಇಲ್ಲಿ. ತದನಂತರ ರನ್ವೇ ಇಲ್ಲಿಂದ ಇಲ್ಲಿಯವರೆಗೂ ಸುಮಾರು 3.02 ಕಿಲೋಮೀಟ್ರ್ ಇದೆ. ಆ ಕಡೆ ಈ ಕಡೆ ಎಕ್ಸ್ಟ್ರಾ ರೇಸ ಅಂತ ಹೇಳ್ತೀವಿ, ಅದು ಈ ಕಡೆ 90 ಮೀಟ್ರು, ಈ ಕಡೆ 90 ಮೀಟ್ರು ಟೋಟಲ್ ಎಕ್ಸ್ಟ್ರಾ ಇದೆ. ಇದು ಐಸೋಲೇಷನ್ ಬೇ. ಫಾರ್ ಎಕ್ಸಾಂಪಲ್ ಏನಾದ್ರು ರಿಪೇರಿ ಅವು ಇವು ಸಲುವಾಗಿ ಇದನ್ನು ಐಸೋಲೇಷನ್ ಬೇಗೆ ಪ್ರಾವಿಷನ್ ಮಾಡಿದ್ದೀವಿ. ಇಲ್ಲಿ ಟರ್ಮಿನಲ್ ಬಿಲ್ಡಿಂಗ್ಸ್ಗಳು, terminal building, fire fighting buildings, air traffic control building, ಈ ಇನ್ನಿತರೆ ಬಿಲ್ಡಿಂಗ್ಸ್ಗಳೆಲ್ಲ ಇಲ್ಲಿ ನಾವು ಕೊಟ್ಟಿದ್ದೀವಿ. ಈ ಬಿಲ್ಡಿಂಗ್ ಅಕ್ಕಪಕ್ಕ ಬೇಕಾದಂಥ STP work ಆಗಲಿ ಇದೆಲ್ಲ ಇದರಲ್ಲಿ ಇಲ್ಲಿ ಮತ್ತು ಇಲ್ಲಿ ಪ್ರಾವಿಷನ್ ಮಾಡಿದ್ವಿ. ತದನಂತರ ಈ ಬೌಂಡ್ರಿ ಸುತ್ತಲೂ ಪೆರಿಫೆರಿ ರೋಡ್ ಅಂತೇಳಿ ಒಟ್ಟು 7.5 ಕಿಲೋಮೀಟರ್ಸು, ಇವು 3.75 ಅಗಲಕ್ಕೆ ನಾವು ರೋಡ್ ಮಾಡಿದ್ದೀವಿ. Totally fully boundary full fencing ಮಾಡಿದ್ದೀವಿ.
ವಿಮಾನ ನಿಲ್ದಾಣಕ್ಕೆ ಬೇಕಾಗಿರುವ ನೂತನ ತಂತ್ರಜ್ಞಾನದ ನ್ಯಾವಿಗೇಷನ್ ಸಾಧನ ಸಲಕರಣೆಗಳನ್ನು ಏರ್ಪೋರ್ಟ್ ಅಥಾರಿಟಿ ಖರೀದಿಸಿದೆ. ನಿಲ್ದಾಣದಲ್ಲಿ ನಿರ್ಮಿಸಲಾಗಿರುವ ಕಟ್ಟಡಗಳನ್ನು ಏರ್ಪೋರ್ಟ್ ಅಥಾರಿಟಿಯ ಪ್ಲಾನಿಂಗ್ ಅಧಿಕಾರಿಗಳು ಪರಿಶೀಲಿಸಿದ ನಂತರ ನ್ಯಾವಿಗೇಷನ್ ಮತ್ತು ಟ್ರಾಫಿಕ್ ಕಂಟ್ರೋಲ್ ಉಪಕರಣಗಳನ್ನು ಅನುಷ್ಠಾನಗೊಳಿಸಲಾಗುತ್ತದೆ. ಇದರೊಂದಿಗೆ security, voice communication, tape recorder ಸಾಧನಗಳನ್ನು ಅಳವಡಿಸಲಾಗುತ್ತದೆ. ಪ್ರಥಮ ಹಂತದಲ್ಲಿ ರನ್ವೇ, ಏಪ್ರಾನ್, ಒಳರಸ್ತೆಗಳು, ಚರಂಡಿಗಳನ್ನು 85.46 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗುತ್ತಿದೆ. ಈ ಕಾಮಗಾರಿಗಳು ಬಹುತೇಕ ಪೂರ್ಣಗೊಂಡಿವೆ. ಎರಡನೇ ಹಂತದಲ್ಲಿ 29.20 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದ್ದು, 100 ಜನ ಪ್ರಯಾಣಿಕರ terminal building, air traffic control building, crash fire rescue building, ಕುಡಿಯುವ ನೀರು ಮತ್ತು 50 ಕೆಎಲ್ಡಿ ಸಾಮರ್ಥ್ಯದ ಕೊಳಚೆ ನೀರು ಸಂಸ್ಕರಣಾ ಘಟಕಗಳ ಕಾಮಗಾರಿಗಳು ನಡೆಯುತ್ತಿವೆ. ಮೂರನೇ ಹಂತದಲ್ಲಿ ವಿದ್ಯುದೀಕರಣ, ವಿಮಾನ ನಿಲ್ದಾಣಕ್ಕೆ ಅಗತ್ಯವಾಗಿರುವ ಯಂತ್ರೋಪಕರಣಗಳನ್ನು ಖರೀದಿಸಲು ಟೆಂಡರ್ ಕರೆಯಲಾಗಿದೆ. ಚೆಸ್ಕಾಂ ಗ್ರಾಮೀಣ ಭಾಗದಿಂದ ವಿದ್ಯುತ್ ಸಂಪರ್ಕ ಪಡೆಯುತ್ತಿದ್ದು, ವಿಮಾನ ನಿಲ್ದಾಣದಲ್ಲಿ 33 ಕೆವಿ ಮತ್ತು 11 ಕೆವಿ ಎರಡು ಮಾರ್ಗಗಳಿದ್ದು, ಅವುಗಳನ್ನು ಸ್ಥಳಾಂತರಿಸಲಾಗಿದೆ. ವಿಮಾನ ನಿಲ್ದಾಣಕ್ಕೆ ಅಗತ್ಯ ವಿದ್ಯುತ್ ಪೂರೈಸಲು ವಿಶ್ವವಿದ್ಯಾನಿಲಯದ ಹತ್ತಿರದ 110 ಕೆವಿ ಉಪಕೇಂದ್ರದಿಂದ 11 ಕೆವಿ ಲೈನ್ ಏರ್ಪೋರ್ಟ್ ಹೊರಗಡೆವರೆಗೆ ತಲುಪಿಸಿ ವಿಮಾನ ನಿಲ್ದಾಣದಲ್ಲಿ ಯುಜಿ ಕೇಬಲ್ ಅಳವಡಿಸಲಾಗಿದೆ. ವಿಮಾನ ನಿಲ್ದಾಣಕ್ಕೆ ಪ್ರತಿದಿನವೂ 2 ಲಕ್ಷ ಲೀಟರ್ ನೀರಿನ ಅಗತ್ಯವಿದ್ದು, ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಿಂದ ನೀರು ಪೂರೈಕೆ ಕಾಮಗಾರಿ ಕೈಗೊಳ್ಳಲಾಗಿದೆ. ಸಂಸದ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಉಸ್ತುವಾರಿ ಸಚಿವ ಶರಣಪ್ರಕಾಶ್ ಪಾಟೀಲ್ ಕಾಮಗಾರಿ ಪೂರ್ಣಗೊಳಿಸುವಲ್ಲಿ ಅತೀವ ಮುತುವರ್ಜಿ ವಹಿಸಿದ್ದು, ಕಾಲಕಾಲಕ್ಕೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ.
ಈ ಯೋಜನೆಗೆ ಬಲವಾಗಿ ಈ ಹಿಂದೆ ಸಪೋರ್ಟ್ ಕೊಟ್ಟಂಥ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದನ್ನು ಈಗಾಗಲೇ ಇದ್ದಂಥ ATR 72 ಏನು ರನ್ವೇ ಇತ್ತು ಅದನ್ನು ಏರ್ಬಸ್ 320ಗೆ ಕನ್ವರ್ಟ್ ಮಾಡಿರಿ ಅಂಥೇಳಿ ತಿಳಿಸಿದರು ಮತ್ತು ಅದಕ್ಕೆ ಬೇಕಾದಂಥ ಸೌಲಭ್ಯಗಳನ್ನ ಅವರು ಒದಗಿಸ್ಕೊಟ್ಟಿರ್ತಾರೆ. ಅವರ ಒಂದು ಸಲಹೆ ಸೂಚನೆ ಮೇರೆಗೆ ಈಗ 3020 ಮೀಟರ್ಸ್ ಅಂದರೆ ಸುಮಾರು 3.02 ಕಿಲೋಮೀಟ್ರ್ ರನ್ವೇ ನಾವು ಮಾಡಿದ್ದೀವಿ. ಈಗ ಇದು ಪೂರ್ಣಗೊಂಡ ನಂತರ ಏರ್ಬಸ್ 320 ಇದರಲ್ಲಿ ಇಳಿಯುವುದು ಮತ್ತು ಹಾರುವ ಒಂದು ವ್ಯವಸ್ಥೆ ಆಗ್ತದೆ.
ರಾಜ್ಯ ಸರ್ಕಾರದ ಇಚ್ಛಾಶಕ್ತಿಯಿಂದ ಕಲಬುರಗಿಯಲ್ಲಿ ವಿಮಾನ ನಿಲ್ದಾಣ ಕಾಮಗಾರಿ ಬಹುತೇಕ ಪೂರ್ಣಗೊಳ್ಳುವ ಹಂತದಲ್ಲಿದೆ.
ಸಾಧ್ಯವಾದಷ್ಟು ಬೇಗ ಸಾರ್ವಜನಿಕ ಸೇವೆಗೆ ಲಭ್ಯವಾಗಲಿದ್ದು, ಹೈದರಾಬಾದ್ ಕರ್ನಾಟಕದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ.
ಸುಮಾರು ಫ್ಲೈಟ್ಗಳು ನಮ್ಮ ಗುಲ್ಬರ್ಗದ ಮೇಲೆ ಹೋಗ್ತದೆ. ಇನ್ನು ಮುಂದೆ ಇದನ್ನು ಅಭಿವೃದ್ಧಿ ಆದಮೇಲೆ ಈಗ ಗುಲ್ಬರ್ಗದಿಂದ ಹುಬ್ಳಿಗಾಗಲಿ, ಗುಲ್ಬರ್ಗದಿಂದ ಬಾಂಬೆಗಾಗಲಿ, ಗುಲ್ಬರ್ಗದಿಂದ ಹೈದರಾಬಾದ್ಗಾಗಲಿ, ಗುಲ್ಬರ್ಗದಿಂದ ಬೆಂಗಳೂರು, ಗುಲ್ಬರ್ಗದಿಂದ ಇನ್ನಿತರೆ ದೇಶದ ಇದಕ್ಕೆ ಒಂದು ಸಂಪರ್ಕ ಕಲ್ಪಿಸ್ತದೆ ಮತ್ತು ಎಮರ್ಜೆನ್ಸಿ ಟೈಮಲ್ಲೂ ಕೂಡ ಇದನ್ನು ಉಪಯೋಗಿಸ್ಕೊಳ್ಳೋಕ್ಕೆ ತುಂಬ ಅನುಕೂಲ ಆಗ್ತದೆ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕರ್ನಾಟಕವನ್ನ ಹಸಿವು ಮುಕ್ತ ಮಾಡ್ತೀವಿ, ಗುಡಿಸಲು ಮುಕ್ತ ಮಾಡ್ತೀವಿ, ಅಪೌಷ್ಟಿಕಾಂಶದಿಂದ ಮುಕ್ತ ಮಾಡ್ತೀವಿ. ಇದು ನಮ್ಮ ಗುರಿ.
ಸಿದ್ದರಾಮಯ್ಯ ನೇತೃತ್ವದ ಕರ್ನಾಟಕ ಸರ್ಕಾರ ತನ್ನ ಆಡಳಿತಾವಧಿಯಲ್ಲಿ ರಾಜ್ಯವನ್ನು ಗುಡಿಸಲು ಮುಕ್ತ ಕರ್ನಾಟಕವನ್ನಾಗಿಸುವ ಗುರಿಯನ್ನು ಹೊಂದಿದೆ. ಇದಕ್ಕಾಗಿ ಪ್ರತಿ ವರ್ಷವೂ 3 ಲಕ್ಷ ಮನೆಗಳನ್ನು ನಿರ್ಮಿಸುತ್ತಿದೆ. ಸಾರ್ವಜನಿಕ ವಸತಿಗೆ ಹೆಚ್ಚಿನ ಆದ್ಯತೆ ನೀಡಿರುವ ದೇಶದ ಕೆಲವೇ ರಾಜ್ಯಗಳಲ್ಲಿ ಕರ್ನಾಟಕವೂ ಒಂದಾಗಿದೆ. ಇದಕ್ಕಾಗಿ ಸರ್ಕಾರವು ಹುಡ್ಕೋ ಸಂಸ್ಥೆಯಿಂದ ವಸತಿ ಯೋಜನೆಗಳ ಅನುಷ್ಠಾನದ ಅತ್ಯುತ್ತಮ ಸಾಧನೆಯ ಪುರಸ್ಕಾರಕ್ಕೂ ಭಾಜನವಾಗಿದೆ. ರಾಜ್ಯ ಸರ್ಕಾರವು ಹೊಂದಿರುವ ಪ್ರತಿ ವರ್ಷ 3 ಲಕ್ಷ ಮನೆಗಳ ನಿರ್ಮಾಣದ ಗುರಿಯನ್ನು ಬಹುತೇಕ ಪೂರೈಸಿದ್ದು, 2017ನೇ ವರ್ಷಾಂತ್ಯಕ್ಕೆ 11 ಲಕ್ಷ ಮನೆಗಳ ನಿರ್ಮಾಣ ಮಾಡಿ ಅರ್ಹರಿಗೆ ಹಂಚಿಕೆ ಮಾಡಿದೆ. ಕರ್ನಾಟಕ ಸರ್ಕಾರವು ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಮನೆಗಳನ್ನು ನಿರ್ಮಿಸಿಕೊಡುವ ದೃಷ್ಟಿಯಿಂದ ಜಾರಿಗೆ ತಂದಿರುವ ಬಸವ ವಸತಿ ಯೋಜನೆ, ಇಂದಿರಾ ಆವಾಸ್ ಯೋಜನೆ, ಗ್ರಾಮೀಣ ಅಂಬೇಡ್ಕರ್ ಯೋಜನೆ, ರಾಜೀವ್ ಆವಾಸ್ ವಸತಿ ಯೋಜನೆ ಮತ್ತು ವಾಜಪೇಯಿ ನಗರ ವಸತಿ ಯೋಜನೆಗಳ ಮೂಲಕ ಸರ್ಕಾರ ಒಟ್ಟು 15.5 ಲಕ್ಷ ಮನೆಗಳ ನಿರ್ಮಾಣ ಗುರಿಯನ್ನು ಹೊಂದಲಾಗಿದೆ. ವಿವಿಧ ವಸತಿ ಯೋಜನೆ ಅಡಿಯಲ್ಲಿ ಪ್ರತಿ ಮನೆಗೆ ಸರ್ಕಾರದಿಂದ ನೀಡಲಾಗುವ ಸಹಾಯಧನದ ಮೊತ್ತವನ್ನು 1,20,000 ರೂಪಾಯಿಗಳಿಗೆ ಹೆಚ್ಚಿಸಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಫಲಾನುಭವಿಗಳಿಗೆ ಹೊಸ ಮನೆಗೆ ನೀಡುವ ಸಹಾಯಧನವನ್ನು 1.5 ಲಕ್ಷ ರೂಪಾಯಿಗೆ ಹೆಚ್ಚಿಸಲಾಗಿದೆ. 2011-12ನೇ ಸಾಲಿನ ಆಯವ್ಯಯದಲ್ಲಿ ಆಗಿನ ಕೇಂದ್ರ ಸರ್ಕಾರದ ವಸತಿ ಮತ್ತು ಬಡತನ ನಿರ್ಮೂಲನಾ ಸಚಿವಾಲಯವು ಘೋಷಿಸಿದ್ದ ರಾಜೀವ್ ಆವಾಸ್ ವಸತಿ ಯೋಜನೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರ ಯಶಸ್ವಿಯಾಗಿ ಜಾರಿಗೆ ತಂದಿದೆ.
ಸಿದ್ದರಾಮಯ್ಯರಿಂದ ನಮಗೆ ಮನೆ ಕಟ್ಕೊಟ್ಟಿದ್ಕೆ ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಮಕ್ಕಳು ಮರಿ ಚೆನ್ನಾಗಿರಲಿ. ನಮಗೆ ಮನೆ ಮಾಡಿಕೊಟ್ರು, ಅವ್ರಿಗೆ ನಮಸ್ಕಾರ.
ಸದರಿ ಯೋಜನೆ ಅಡಿಯಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಮನೆ ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದರೊಂದಿಗೆ ಕೊಳಗೇರಿ ಮುಕ್ತ ನಗರಗಳ ನಿರ್ಮಾಣದ ಗುರಿ ಹೊಂದಿದೆ.
ಇವತ್ತೇನಾದರೂ ನುಡಿದಂತೆ ನಡೆದಿದ್ದೇವೆ ಅಂತಕ್ಕಂಥ ಹೆಮ್ಮೆ ನಮಗಿದ್ರೆ ಅದು ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಅಂತಕ್ಕಂಥದ್ದನ್ನು ಇವತ್ತು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ.
ಕಲಬುರಗಿ ನಗರದಲ್ಲಿ ಒಟ್ಟು 4 ಕೊಳಗೇರಿ ನಿವಾಸಿಗಳಲ್ಲಿ 55.8 ಕೋಟಿ ವೆಚ್ಚದಲ್ಲಿ 1024 ಫಲಾನುಭವಿಗಳಿಗೆ ಮನೆಗಳನ್ನು ನಿರ್ಮಾಣ ಮಾಡಿ ಹಂಚಲು ಸಿದ್ಧವಾಗಿದೆ. ಬಡವರು ನೆಮ್ಮದಿಯಿಂದ ತಮ್ಮದೇ ಆದ ಮನೆಯಲ್ಲಿ ಬದುಕುವ ಅವಕಾಶ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ವಸತಿ ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿಗೊಳಿಸಿ ಅರ್ಹ ಫಲಾನುಭವಿಗಳಿಗೆ ಮನೆ ಒದಗಿಸುವಲ್ಲಿ ರಾಜ್ಯ ಸರ್ಕಾರ ಮಹತ್ವ ಹೆಜ್ಜೆ ಇಟ್ಟಿದ್ದು, ಹಾಕಿಕೊಂಡಿದ್ದ ಗುರಿ ಸಾಧಿಸಿದೆ, ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ.